ಒಂದು ಸಭೆಯನ್ನು ಕರೆದಿದ್ದಾರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯದಲ್ಲಿ. ಸೊ ಹಾಗಾಗಿ ನಾವು ಮಾದಿಗರ ಮುಖಂಡರಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ಕಾರಣ ಏನಂತಂದ್ರೆ, ಈಗ ಏನು ಕರ್ನಾಟಕ ರಾಜ್ಯದಲ್ಲಿ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸೊ ಇವತ್ತು ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ, SC ವರ್ಗೀಕರಣ ಜಾರಿ ಆಗಬೇಕು ಅಂತ. ಸೊ ಇವತ್ತು ಏನಾಗ್ತಾ ಇದೆ? ಇವತ್ತು ಎಚ್.ಎನ್. ನಾಗಮೋಹನ್ ದಾಸ್ ಅವರು, ಅವರ ತಂಡ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಒಂದು ಗಣಿತೀಯ ಕಾರ್ಯಕ್ರಮ ಮತ್ತು ಸರ್ವೆ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಹಲವಾರು ಲೋಪದೋಷಗಳಿದ್ದಾವೆ. ಯಾವುದೇ ಜಿಲ್ಲೆಯಲ್ಲಿ ಕೂಡ ಕರೆಕ್ಟ್ ಆಗಿ ಸರ್ವೆ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ಕೊಡದೆ ವಿಳಂಬ ಆಗ್ತಾ ಇದೆ, ನಿಷ್ಕ್ರಿಯವಾಗ್ತಾ ಇದೆ. ಯಾಕಂತಂದ್ರೆ ಸರ್ಕಾರ ಕಾಟಾಚಾರಕ್ಕಾಗಿ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇವತ್ತು ಒಳ ಮೀಸಲಾತಿ ಪರವಾಗಿ ನಾವಿದ್ದೀವಿ ಅಂತೇಳಿ ಸುದೀರ್ಘ 2 ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಇವತ್ತಿನವರೆಗೂ ಕೂಡ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವರು ಮತ್ತೆ ಎಂಪಿರಿಕಲ್ ಡಾಟಾ, ಇನ್ನೊಂದು ಮಗದೊಂದು ಅಂತೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಕಾಂಗ್ರೆಸ್ನಲ್ಲಿರುವಂತಹ ಕೆಲವು ನಾಯಕರುಗಳು ರಾಜ್ಯ ಪ್ರವಾಸವನ್ನು ಮಾಡಿ ಎರಡನೇ ಅಂಬೇಡ್ಕರ್ ಅಂತೇಳಿ ಇವತ್ತು ಸಿದ್ದರಾಮಯ್ಯ ಹೇಳ್ಕೊಳ್ತಾ ಇದ್ದಾರೆ. ಇದು ತಪ್ಪು, ತೀವ್ರವಾಗಿ ನಾವು ಖಂಡಿಸ್ತಾ ಇದೀವಿ. ಅಂಬೇಡ್ಕರೇ ಬೇರೆ, ಸಿದ್ದರಾಮಯ್ಯನೇ ಬೇರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ? ತಮ್ಮ ಬೇಳೆ ಬೇಯಿಸ್ಕೊಳ್ಳಕ್ಕೆ ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ನ ಹೆಸರನ್ನು ಹೇಳ್ಕೊಂಡು ಇವತ್ತು ರಾಜ್ಯವನ್ನು ಸುತ್ತಾ ಇದ್ದಾರೆ. ಅದಕ್ಕೆ ನಾವು ಮಾದಿಗ ದಂಡೋರದಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈಗಾಗಲೇ ಈ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ನಮ್ಮ ಹೈದರಾಬಾದ್ನಲ್ಲಿ ನವೆಂಬರ್ 11ರಂದು ಲಕ್ಷಾಂತರ ಸಮಾವೇಶದಲ್ಲಿ ಮಾದಿಗರ ಪರವಾಗಿ, ಈ ಸಮುದಾಯದ ಪರವಾಗಿ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ನಾನು ಮುಂದೆ ನಿಂತು ನಿಮ್ಮ ಪರವಾಗಿ ಒಬ್ಬ ಕಾರ್ಯಕರ್ತನಾಗಿ ಅಂತೇಳಿ ಮಂದಕೃಷ್ಣ ಮಾದಿಗಣ್ಣವರಿಗೆ ಒಂದು ಗೌರವಪೂರ್ವಕ ನಡ್ಕೊಂಡ್ರು. ಅದೇ ರೀತಿ ಇವತ್ತು ಭಾರತ ಸರ್ಕಾರ ನಡೆದುಕೊಂಡಿದೆ. ಹಾಗಾಗಿ ಇವತ್ತು ಎಲ್ಲಾ ರಾಜ್ಯಗಳಲ್ಲಿ SC ವರ್ಗೀಕರಣ ಆಗ್ಬೇಕಂತೇಳಿ ಏನು ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನ ಅನ್ವಯವಾಗಿ ಇವತ್ತೇನು ರಾಜ್ಯ ಸರ್ಕಾರಗಳು ಒಂದು ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸರನ್ನ ಆಯ್ಕೆ ಮಾಡಿ ಮತ್ತು ಬೇರೆ ಜಂಗಮನ್ನ ಸೇರಿಸಿ ಮಾದಿಗರಿಗೆ ಮಣ್ಣಿಗೆ ಕಣ್ಣೆರಚುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಶೋಷಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು. ಇವತ್ತು 101 ಜಾತಿಯ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಸಮುದಾಯಗಳಿಗೆ ನ್ಯಾಯ ಸಿಗಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಒಂದು ಸರ್ವೆ ಕಾರ್ಯಕ್ರಮ ನಡಿಬೇಕು. ಇವತ್ತು ಬೆಂಗಳೂರು ನಗರದಲ್ಲಿ, ನಾವು ಬೆಂಗಳೂರು ನಗರದಿಂದ ನಾವು ಮಾತಾಡ್ತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ 198 ವಾರ್ಡ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಸರ್ವೆ ಅಧಿಕಾರಿಗಳು ಮನೆಗಳಿಗೆ ಭೇಟಿ ಕೊಡ್ತಾ ಇಲ್ಲ.
ಅವರಿಗೆ ಸರಿಯಾದ ರೀತಿಯಲ್ಲಿ ಸರ್ವೆ ಅಧಿಕಾರಿಗಳಿಗೆ ಟ್ರೈನಿಂಗ್ ಕೂಡ ಆಗಿಲ್ಲ. ಅವರಿಗೆ ಯಾವುದೇ ಒಂದು ಮೊಬೈಲ್ ಆ್ಯಪ್ ಅನ್ನು ಕೊಟ್ಟು ಆ ಆ್ಯಪಿನ ಮೂಲಕ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಲೋಪದೋಷಗಳು ಸುಮಾರಿದೆ. ಒಂದು ಕಡೆ ಮಾದಿಗರು 061 ಕೋಡ್ನಲ್ಲಿ ನಮೂದಿಸ್ಬೇಕಂತೇಳಿ ನಾವೆಲ್ಲ ಒತ್ತಾಯ ಮಾಡ್ತಾ ಇದೀವಿ. ಒಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇದೆ. ಒಂದು ಕಡೆ ಇವತ್ತು ನೋಡಿ, ಬೇಡ ಜಂಗಮರನ್ನ ಪಟ್ಟಿಯಲ್ಲಿ ಸೇರಿಸಿ ನಮಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬೇಡ ಜಂಗಮರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ. ಎಲ್ಲೋ ಅಲೆಮಾರಿ ಜನಾಂಗ, ಆಂಧ್ರದಿಂದ ಬಂದಂತ ಸಮಾಜ. ಆ ಸಮಾಜಕ್ಕೆ ಇವತ್ತು ಸಮಾಜನ ಸೇರಿಸಿ ನಮಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಮತ್ತೊಂದ್ಸಲ ಮೋಸ ಮಾಡಲಿಕ್ಕೆ ಆ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ. ಅದಕ್ಕಾಗಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಪಟ್ಟಿಯಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಸೇರಿಸಬಾರ್ದು. ಒಂದು ವೇಳೆ ಏನಾದ್ರೂ ಪಟ್ಟಿಯಲ್ಲಿ ಸೇರಿಸಿ ನೀವೇನಾದ್ರೂ ಒಳ ಮೀಸಲಾತಿ ಜಾರಿ ಮಾಡಕ್ ಹೋದ್ರೆ ನಾವು ಬಿಡುವುದಿಲ್ಲ. ಮಾದಿಗ ದಂಡೋರ ಮಂದಕೃಷ್ಣ ಅವರ ನಾಯಕತ್ವದಲ್ಲಿ ಸುದೀರ್ಘ 31 ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಭಾರತ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಮೊನ್ನೆ 27ರಂದು ನಮ್ಮ ಹೋರಾಟಗಾರರಂತಹ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರಿಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಪೂರ್ವಕವಾಗಿ ನಡ್ಕೊಂಡಿದ್ದು ಯಾವ್ದಾದ್ರು ಈ ದೇಶದಲ್ಲಿ ಸರ್ಕಾರ ಇತ್ತಂದ್ರೆ ಅದು ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ನಾವೆಲ್ಲರೂ ಕೂಡ ಮಾದಿಗರು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ಸಭೆಯಲ್ಲಿ ಸೇರಿ ನಾವು ಯಾವ ಪಕ್ಷ ಸಮಾಜದ ಪರವಾಗಿ ಕೆಲಸ ಮಾಡ್ತದೆ ಆ ಪಕ್ಷದ ಪರವಾಗಿ ಮಾದಿಗರಲ್ಲಿ ನಿಲ್ತೀವಿ. ಹಾಗಾಗಿ ಇವತ್ತು ನಾಳೆ ಅವರು ಡಿಲ್ಲಿಯಿಂದ ನೇರವಾಗಿ ವರಂಗಲ್ಲಿಗೆ ಬರ್ತಾ ಇದ್ದಾರೆ. ನಾವು ಕರ್ನಾಟಕ ರಾಜ್ಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅವರನ್ನ ಸ್ವಾಗತ ಮಾಡ್ಕೊಳ್ತೀವಿ. ನಾನು ಮಾದಿಗ ದಂಡೋರ ರಾಜ್ಯಾಧ್ಯಕ್ಷನಾಗಿ ಬಿ ನರಸಪ್ಪ ದಂಡೋರ ಅಂತೇಳಿ ಕರೆ ಕೊಡ್ತಾ ಇದ್ದೀನಿ ನನ್ನ ಸಮುದಾಯದ ಬಂಧುಗಳಿಗೆ. ಹಾಗಾಗಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ವಿಶೇಷ ಸಭೆಯಲ್ಲಿ ಕೂಡ ನಾವು ಭಾಗವಹಿಸಿದ್ದೀವಿ. ನಾವು ಮಾದಿಗರು ಮಾತಿನ ಮೇಲೆ ನಿಲ್ಲುವಂತ ಸಮಾಜ, ಜಾಂಬವಂತ ಸಮಾಜ, ಆರಂಭಿಕ ಸಮಾಜ ಇದು. ಈ ಸಮಾಜಕ್ಕೆ ಯಾರಾದರೂ ದ್ರೋಹವಾಗಿದ್ರೆ ಪಕ್ಷಗಳು ಸರ್ವನಾಶ ಆಗ್ತವೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಾವು ಮಾದಿಗರನ್ನ ಎಚ್ಚೆತ್ತುಕೊಳ್ತಾ ಇದೀವಿ. ಮಾದಿಗರು ಈಗಾಗಲೇ ಎಲ್ಲ ರಾಜ್ಯಾಧ್ಯಕ್ಷರುಗಳು ನಾವು ಒಟ್ಟಾರೆ ಸೇರಿ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಹಾಗೇನೆ SC ಪಟ್ಟಿಯಲ್ಲಿ ಏನು ಬೇಡ ಜಂಗಮ ಅವರು, ವೀರಶೈವ ಜಂಗಮರು, ಅವರಿಗೂ ಗುರುಗಳ ತರ ನೋಡ್ತಾ ಇದೀವಿ ನಾವೆಲ್ಲ ಹಳ್ಳಿಗಳಲ್ಲಿ ಬೇರೆ ಬೇರೆ ಲಿಂಗಾಯತ ಸಮಾಜದವರು. ಅವರು ಯಾವುದೇ ಒಂದು ಪಟ್ಟಿಯಲ್ಲಿ ಸೇರಿಸಿ ಸಮಾಜವನ್ನ ದಿಕ್ತಪ್ಪಿಸುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವರು SC ಪಟ್ಟಿಯಿಂದ ಕೈ ಬಿಡಬೇಕು. ಮತ್ತು ಈ ಏನು ಸರ್ವೆ ಕಾರ್ಯಕ್ರಮದಲ್ಲಿ ಕೂಡ ಅವ್ರನ್ನ ಕೈ ಬಿಡಬೇಕು. ಒಂದು ವೇಳೆ ಹಾಗೆ ಮುಂದುವರಿಸಿದ್ರೆ ನಾವು ಮತ್ತೊಂದು ಸಲ ಕಾಂಗ್ರೆಸ್ ಸರ್ಕಾರ ವಿರುದ್ಧ ದೊಡ್ಡ ಆಂದೋಲನ ಮಾಡ್ತೀವಿ, ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಸನ್ಮಾನ್ಯ ಮಂದಕೃಷ್ಣ ಮಾದಿಗನವರ ನಾಯಕತ್ವದಲ್ಲಿ ಲಕ್ಷಾಂತರ ಜನ ಸೇರಿ ದೊಡ್ಡ ಹೋರಾಟವನ್ನು ಮಾಡಿ ಸಾಮಾಜಿಕ ಪಡೆದುಕೊಳ್ತೀವಿ. ನಮ್ಮ ಹೋರಾಟ ಹಂತ ಹಂತವಾಗಿ ಇದ್ದೇ ಇರುತ್ತೆ ಅಂತೇಳಿ ಇವತ್ತು ನಾನು ಬೆಂಗಳೂರು ನಗರದಿಂದ ನಾವೆಲ್ಲ ಹೋರಾಟದ ಮೂಲಕ ನಾವು ಬೈಕ್ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.